ನೇಹಾ ಹಿರೇಮಠವರ ಹತ್ಯೆಯನ್ನು ಖಂಡಿಸಿ ನಾಳೆ ಧಾರವಾಡ ಜಿಲ್ಲೆಯಲ್ಲಿ ಅಂಗಡಿ ಮುಗ್ಗಟ್ಟುಗಳನ್ನು ಸ್ವಯಂ ಪ್ರೇರಿತ ಬಂದ್ ಮಾಡಿ ಮುಸ್ಲಿಂ ಬಾಂಧವರು ಪ್ರತಿಭಟನೆ ನಡೆಸಲಿದ್ದಾರೆ ಎಂದು ಅಂಜುಮನ್ ಇಸ್ಲಾಂ ಸಂಸ್ಥೆ ಅಧ್ಯಕ್ಷ ಇಸ್ಮಾಯಿಲ್ ತಮಟ್ಗಾರ್ ಹೇಳಿದರು. ಅಂಜುಮನ್ ಸಂಸ್ಥೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿದ್ಯಾರ್ಥಿನಿಗೆ ಯಾವುದೇ ಜಾತಿಯಿಲ್ಲ. ವಿದ್ಯಾರ್ಥಿ ಸತ್ತದ್ದು ನಮ್ಮ ಸಂಸ್ಥೆಯ ವಿದ್ಯಾರ್ಥಿ ಸತ್ತದಂತೆ ಆಗಿದೆ. ಇಂಥ ಘಟನೆಗಳು ಯಾವ ವಿದ್ಯಾಸಂಸ್ಥೆಗಳಲ್ಲಿ ನಡೆಯಬಾರದು. ಆರೋಪಿಗೆ ಕಠಿಣ ಶಿಕ್ಷೆ ಆಗಬೇಕು. ಅಪರಾಧಗಳು ಹೆಚ್ಚು ಆಗುತ್ತಿದ್ದು ಅವುಗಳಿಗೆ ಕಡಿವಾಣ ಹಾಕಬೇಕಾಗಿದೆ. ಅಂಜುಮನ್ ಸಂಸ್ಥೆಯಿಂದ ಆರಂಭವಾಗುವ ಮೌನ ಪ್ರತಿಭಟನೆ ಜಿಲ್ಲಾಧಿಕಾರಿಗಳಿಗೆ ಕಚೇರಿಗೆ ಹೋಗಿ ಮನವಿ ಅರ್ಪಿಸಲಾಗುವುದು. ಮುಸ್ಲಿಂ ಬಾಂಧವರು ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಗ್ಗಟ್ಟುಗಳನ್ನು ನಾಳೆ ಬಂದ್ ಮಾಡಲಿದ್ದಾರೆ. ವಿದ್ಯಾರ್ಥಿಗಳು ದುಶ್ಚಟಕ್ಕೆ ಬಲಿಯಾಗುತ್ತಿದ್ದಾರೆ. ಗಾಂಜಾ ಹಾಗೂ ನಾಶ ಆಗುವ ಪದಾರ್ಥಗಳನ್ನು ಹೆಚ್ಚು ಬಳಸುತ್ತಿದ್ದು ಅವುಗಳಿಗೆ ಕಡಿವಾಣ ಹಾಕಬೇಕಾಗಿದೆ. ವಿದ್ಯಾರ್ಥಿ ನೇಹಾ ಹಿರೇಮಠಕ್ಕೆ ನ್ಯಾಯ ಸಿಗಬೇಕೆಂದು ಸಂಸ್ಥೆ ಆಗ್ರಹಿಸುತ್ತದೆ ಎಂದರು.
ಎಲ್ಲರಿಗೆ ನಮಸ್ಕಾರ. ತಮ್ಮ ಗೊತ್ತಿದ್ದಂಗೆ ಹಾಗೆ ಹದಿನೆಂಟನೇ ತಾರೀಕಿಗೆ ಸಂಜೆಗೆ ನಾಲ್ಕು ಗಂಟೆಗೆ ಏನು ಬಿ ಎ ಪಿ ಆವರಣದಲ್ಲಿ ಏನು ಘಟನೆ ಆಗಿದೆ, ಅದಕ್ಕೆ ಅಂಜುಮನ್ ಇಸ್ಲಾಂ ಧಾರವಾಡ ಮತ್ತೆಲ್ಲ ಸಮಸ್ತ ಮುಸ್ಲಿಂ ಬಾಂಧವರು ಧಾರವಾಡದವರು ಅದಕ್ಕೆ ಖಂಡನೆಯನ್ನು ಮಾಡ್ತೀವಿ. ಮತ್ತು ತುರ್ತದಲ್ಲಿ ನಾವು ಎಲ್ಲ ಮೀಡಿಯಾ ಕರೀಲಿಕ್ಕೆ ಆಗಿಲ್ಲ. ಆಗಿದ್ದ ಮಾರನೇ ದಿನವೇ ನಾವು ಹುಬ್ಳಿ ಹುಬ್ಳಿ ಅಂಜುಮನ್ ಮತ್ತು ಧಾರವಾಡ ಅಂಜುಮನ್ದವ್ರು ಕೂಡಿ ಪೊಲೀಸ್ ಕಮಿಷನರ್ ಕಡೆ ಹೋಗಿ ಮನವಿಯನ್ನು ಮಾಡಿದ್ವಿ. ಅದಕ್ಕೆ ಸುದ್ದಿಗೋಷ್ಠಿ ಕರೆಯೋದು, ಆಮೇಲೆ ಪ್ರೆಸ್ದವ್ರು ಕರೆಯೋದು ಆಗಲಿಲ್ಲ, ಯಾಕಂದ್ರೆ ಅದು ಅರ್ಜೆಂಟ್ ಇತ್ತು. ನಾವು ಕಮಿಷನರ್ಗೆ ಹೋಗಿ ಕಮಿಷನರ್ ಥ್ರೂ ಡಿ ಸಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಯಾರು ಮಾಡಿ ಯಾರು ಅಪರಾಧ ಮಾಡಿರಲಿ ಅವ್ರಿಗೆ ಶಿಕ್ಷೆ, ಕಠಿಣ ಶಿಕ್ಷೆ ಕೊಡಬೇಕು ಮತ್ತು ಫಾಸ್ಟ್ ಟ್ರ್ಯಾಕ್ ಮಾಡಬೇಕು ಅಂದಿದ್ದೀವಿ. ಮತ್ತು ಇದು ಅತಿ ಹೆಚ್ಚು ಚಿಂತನೆ ಅಂಜುಮನ್ ಇಸ್ಲಾಮಿಗೆ ಯಾಕಿದೆ ಅಂದ್ರೆ, ಒಂದು ಸ್ಟೂಡೆಂಟ್ಸ್ ಹತ್ತಿದ್ದಾರೆ.
ಏನಾಗಿತ್ತು ಮತ್ತು ಆನ್ ಆಫ್ ಮಾಡಿದ್ದೆ.
ಅಪರಾಧಗಳು ಈ ದೇಶದಲ್ಲಿ ರಾಜ್ಯದಲ್ಲಿ ಆಗ್ತಿರ್ತಾವೆ. ನಾವು ಬೆಳಿಗ್ಗೆ ಎದ್ರೆ ಯಾವ್ದಾರು ಒಂದು ಯಾರೋ ಹೊಡೆದಿದ್ದು, ಅದು ಜಾತಿ ಇಲ್ಲ, ಏನೋ ಯಾರೋ ಅದು ನಡೆದಿರ್ತದೆ. ಆದ್ರೆ ನಮ್ಗೆ ಅಂಜುಮನ್ ಸಂಸ್ಥೆ ಧಾರವಾಡದವ್ರಿಗೆ ಅತಿ ಹೆಚ್ಚು ಚಿಂತನೆ ಏನಂದ್ರೆ, ಒಂದು ಸ್ಟೂಡೆಂಟ್ ಕಮ್ಯುನಿಟಿದವರು ಸತ್ತಿದ್ದಾರೆ. ಸ್ಟೂಡೆಂಟ್ ಕಮ್ಯುನಿಟಿಗೆ ನಮ್ಮ ನಮ್ಮ ನಾವು ಏನು ಸಂಸ್ಥೆ ನಡೆಸ್ತೇವೆ, ಸ್ಟೂಡೆಂಟ್ ಕಮ್ಯುನಿಟಿಗೆ ಜಾತಿ ಇಲ್ಲ. ನಾವು ಯಾವ ಸ್ಟೂಡೆಂಟ್ ಇದ್ದರೂ ಆ ಸ್ಟೂಡೆಂಟ್ ಅಂತ ನೋಡಿದೆ ಹೊರತು ಅವ್ರ ಜಾತಿ ಇದ್ರ ಮೇಲೆ ನೋಡೋಂಗಿಲ್ಲ. ಅವ್ರ ಮಾರ್ಕ್ಸ್ ಪ್ರಕಾರ, ಅವ್ರ ಕ್ಯಾಲಿಬರ್ ಪ್ರಕಾರ ಅವ್ರಿಗೆ ನಾವು ಅವ್ರಿಗೆ ಇದು ಮಾಡ್ತೀವಿ. ಚಲೋ ಇದ್ದವರು ಯಾವ ಜಾತಿ ಇದ್ದರೂ ಸ್ಕೋಪ್ ಕೊಡೋದು, ಅದೆಲ್ಲ ಸ್ಟೂಡೆಂಟ್ ಇದರಲ್ಲಿ ರೀತಿ ನೋಡ್ತೀವಿ. ಅದೇ ರೀತಿಲೇ ಒಂದು ಸ್ಟೂಡೆಂಟ್ ಸತ್ತಿದಾರಂದ್ರೆ ಅದು ನಮಗೆ ಸ್ಟೂಡೆಂಟ್, ಇದು ನಮ್ಮ ಸ್ಟೂಡೆಂಟ್ ಸತ್ತಂಗೆ ನಮ್ಗೆ ಏನಾಗ್ತೈತಿ ನೋವು ಅಂತ ಆ ನೋವು ನಮಗೆ ನಮ್ಮ ಮುಖ್ಯವಾಗಿ ಅಂಜುಮನ್ ಇಸ್ಲಾಂ ಸಂಸ್ಥೆಗೆ ಬಂದಿದೆ. ನಾಳೆ ಈ ಘಟನೆಗಳು ಬೇರೆ ಕಡೆ ಆಗಬಾರ್ದು, ಯಾವ ಸಂಸ್ಥೆಗಳು ಆಗಬಾರ್ದು. ಯಾವ ಸಂಸ್ಥೆಗಳು ಆದರೂ ಅದರ ನೋವು, ಅದರ ಅಡ್ಮಿಷನ್ ಬಂದರೆ ಯಾರ ಹೆಣ್ಮಕ್ಳಿಗೆ ಆ ಕಾಲೇಜ್ ಕಳಿಸ್ಬೇಕಂದ್ರೆ ವಿಚಾರ ಮಾಡ್ತಾರೆ. ಈಗ ನಾವು ನಾವು ವಿಚಾರ ಮಾಡ್ತೀವಿ, ಅಯ್ಯ ಅಲ್ಲಿ ಇಂಥ ಬೇಡಪ್ಪ, ಆ ಕಾಲೇಜ್ ಬೇಡ, ಹಿಂಗೈತೆ ಹಿಂಗೈತೆ ಅಂತ. ಆ ನೋವು ನಮ್ಗೆ ಅರ್ಥ ಆಗುತ್ತೆ. ಅದಕ್ಕೆ ಮುಖ್ಯವಾಗಿ ಅಂಜುಮನ್ ಇಸ್ಲಾಂ ಧಾರವಾಡ ಈ ಸ್ಟೂಡೆಂಟ್ ಸತ್ತಿದ್ದಕ್ಕೆ ಮೇನ್ ಮರ್ಡರ್ ಇದಕ್ಕೆ ನಾವು ಅತಿ ಸ್ಟ್ರಾಂಗ್ ಆಗಿ ಖಂಡನೆ ಮಾಡ್ತೀವಿ. ಇಂಥ ಘಟನೆ ಘಟನೆಗಳು ಯಾರೇ ಇರಲಿ, ಯಾವ ಸಮಾಜ ಇರಲಿ, ಏನಿರಲಿ, ಅವ್ರಿಗೆ ತಕ್ಕ ಶಿಕ್ಷಣ ಆಗಬೇಕು, ಶಿಕ್ಷೆ ಆಗಬೇಕು, ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಆಗಬೇಕು.
ಹಾಂ ಸರಿ, ಕ್ಯಾಮ್ರಾ ಹೌದು, ಕ್ಯಾಮ್ರಾ ನಾವು ಕ್ಯಾಮ್ರಾ ಬರ್ತೀನಿ.
ಮತ್ತು ಮುಖ್ಯವಾಗಿ ನಾವೇನು ಲೆಜಿಸ್ಲೇಷನ್ ನಮಗೆ ಒಂದು ಮನವಿ ಇದೆ ಸರ್ಕಾರಕ್ಕೆ, rarest of the rare cases, rarest of rare cases ಇದು ಈ rape and murder, student ಸ್ಟೂಡೆಂಟಿಗೆ ಕಾಲೇಜ್ಗಳು ಹೊಡೆಯೋದು, ಇಂಥವು ಯಾವ ಆಗಲಾರ್ದು ಅಂತ ಇಂಥ ಇರ್ತಾವೆ.
ಕ್ಯಾಮ್ರಾ ಮೇಲೆ ತೊಗೊಳ್ಳಿ. ಅಲ್ಲಿ ಬಿಡ್ತೀನಿ ಅಂತ ತಗೊಳ್ಳಿ. camera ಕೊಡ್ತೀನಿ ಹೌದು. ಹಾಂ.
ಅಂಥ ಕೇಸ್ಗಳಿಗೆ ಮುಖ್ಯವಾಗಿ ಫಾ ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಹಾಕಿ ಅತಿ ತೀವ್ರದಲ್ಲಿ ಶಿಕ್ಷೆ ಕೊಡಕತ್ರ ಇಂಥ ಇಂಥವು ಘಟನೆಗಳು ಆಗೋ ಕಡಿಮೆ ನನ್ನ ವೈಯಕ್ತಿಕ ವಿಶ್ವಾಸ ಇದೆ. ಯಾಕಂದರೆ ಈಗ ಆಗ್ತದೆ ಕೋರ್ಟ್ ನೋಡೋಣ, ಒಂದು ಹತ್ತು ವರ್ಷ ಹೊತ್ತು, ಎಂಟು ವರ್ಷ ಹೊತ್ತು ಏನಾಯ್ತು ಏನಾಯ್ತು ಅಂದ್ರೆ ಮತ್ತೊಂದು ಆಗಿಬಿಡ್ತದೆ. ಇಂಥ ಶಿಕ್ಷೆ ಆಗಕತ್ರ ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಈ ರೇರೆಸ್ಟ್ ಆಫ್ ರೇರ್ ಕೇಸಸ್ಗಿಂತ ಆಗಕತ್ರ ನಾ ಲೆಜಿಸ್ಲೇಷನ್ ತಂದ್ರೆ ಅದಕ್ಕೊಂದು ಕೋರ್ಟ್ ಸೆಟಪ್ ಮಾಡಿ ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಹಾಕಿದ್ರೆ ಇಂಥ ಘಟನೆಗಳು ಕಡಿಮೆ ಹಾಕೋದು ನಮ್ಮ ವೈಯಕ್ತಿಕ ವಿಶ್ವಾಸ ಇದೆ.
ಏನು ಅದ ಏ ಅಷ್ಟೇ ಹಚ್ಕೊಂಡು ನಾನು ಬಂದು ಬರೋದು ಅಷ್ಟೇ.
ನಾವು ಅಂಜುಮನ್ ಇಸ್ಲಾಂ ಧಾರವಾಡದವರು ನಿನ್ನೆ ತುರ್ತಾಗಿ ಒಂದು ಮ್ಯಾನೇಜ್ಮೆಂಟು, ಎಲ್ಲ ಹಿರಿಯರು, ಸಮಾಜದ ಮುತುವಲ್ಲಿಗಳೆಲ್ಲ ಮೀಟಿಂಗ್ ಕರೆದಿದ್ವಿ. ಮೀಟಿಂಗ್ ಕರೆದಿದ್ದು ಎಲ್ಲರೂ ಖಂಡನೆಯನ್ನು ಇದಕ್ಕೆ ಈ ಏನಾಗಿದೆ ಸ್ಟೂಡೆಂಟಿಗೆ ಅದಕ್ಕೆ ಖಂಡನೆಯನ್ನು ಎಲ್ಲರೂ ಕೂಡಿ ಮಾಡಿದ್ದೀವಿ.
ಅಲ್ಲ, ಅದ ಈ ಬೇಸ್ಪ್ಲೇಟ್ ಹೇಳಿಲ್ಲ ನಾನು ಹೇಳಿಲ್ಲ.
ಮತ್ತು ಅದರ ಖಂಡನೆ ಮಾಡೋದ್ರ ಜೊತೆಗೆ ಇನ್ನು ಮುಂದೆ ಯಾರು ಇಂಥವು ಮಾಡಬಾರ್ದು, ಇಂಥ ಇದು ಹುಬ್ಳಿ ಧಾರವಾಡದಲ್ಲಿ ಇಂಥ ಘಟನೆ ಆಗಬಾರ್ದು ಅಂತೇಳಿ ನಾವು ನಾಳೆ ಹತ್ತು ಗಂಟೆಗೆ ಅಂಜುಮನ್ ಇಸ್ಲಾಮಿಂದ ಡಿ ಸಿ ಆಫೀಸಿಗೆ ಎಲ್ಲ ಸಮಾಜದವರು ಮೆರವಣಿಗೆ ಮೂಲಕ ಮನವಿಯನ್ನು ಸಲ್ಲಿಸಲಿ ಅಂತ ಎಲ್ಲರೂ ವಿಚಾರ ಮಾಡಿದ್ದಾರೆ.
ಬೇಸ್ಪ್ಲೇಟ್ ತಗೊಳಕ ಬಂದಿಲ್ಲ ಈಗ ಹಾಂ, ಅದು ಬೇಸ್ಪ್ಲೇಟ್ ತಗೊಂಡು. ಹಾಂ ಹಾಂ, ನಾನು ಯಾರೋ ಹೋಗಿದ್ದಾನೆ ಅಂತ ಹೇಳಿದೆ, ತೊಗೊಂಬಂದೆ.
ನಾಳೆ ಒಂದು ಹತ್ತು ಗಂಟೆಯಿಂದ ಮೆರವಣಿಗೆ ಇದೆ ಮತ್ತು ಮೌನ ಮೆರವಣಿಗೆ ಇದೆ.
ಹಾಂ ಹಾಂ,
ಮತ್ತು ಇನ್ನೊಂದು ಏನಂದ್ರೆ ಭಾಳಷ್ಟು ವ್ಯಾಪಾರಸ್ಥರು, ಚಿಕನ್ ಅಂಗಡಿಯವರಾಗಲಿ, ಗ್ಯಾರೇಜ್ದವರಾಗಲಿ, ಫ್ರೂಟ್ ಮಾರ್ಕೆಟ್ದವರಾಗಲಿ, ಬ್ಯಾಂಕ್ದವರಾಗಲಿ, ಇನ್ಸ್ಟಿಟ್ಯೂಷನ್ ಇನ್ಸ್ಟಿಟ್ಯೂಷನ್ದವರಾಗಲಿ, ಮುಸ್ಲಿಮ್ಸು ಅವರು ಬಂದು ನಮ್ಮ ವೈಯಕ್ತಿಕ ನಾವು ಒಂದು ಅರ್ಧ ದಿವಸ ಕಂಡಲೆನ್ಸ್ ಮತ್ತು ಅವ್ರಿಗೆ ಫ್ಯಾಮಿಲಿ ಜೊತೆ ನಾವು ಅದೇ ಅಂತ ಹೇಳಲಿಕ್ಕೆ ನಾವು ಒಂದು ಅರ್ಧ ದಿವಸ ಬಂದ್ ಕಾಲ್, ನಾವು ಅಂಗಡಿಗಳು ಬಂದ್ ಮಾಡ್ತೀವಿ, ನಿಮ್ಮ ರ್ಯಾಲಿಗೆ ಬರ್ತೀವಿ.
ಹೌದು.
ಮತ್ತು ಅಂಗಡಿಗಳು ಬಂದ್ ಮಾಡಿ ಅದರ ಅದರ ಜಸ್ಟಿಸ್ ಫಾರ್ ನೇಹಾ ಅಂತ ಒಂದು ಅಂಗಡಿಗೆ ಸ್ಟಿಕ್ಕರನ್ನು ಹಚ್ಚಿ ನಮ್ಮ ಕಂಡಲೆನ್ಸ್ ವ್ಯಕ್ತ ಮಾಡ್ತೀವಿ. ಯಾರೂ ಮಕ್ಕಳಿಗೆ ಇಂಥ ಇದು ಇಂಥ ಆಗಬಾರ್ದು. ನಾವು ಮುಸ್ಲಿಂ ಸಮಾಜದವರು, ಅಂಜುಮನ್ದವರು ಯಾವುದೇ ಇಂಥ ಇನ್ಹ್ಯೂಮನ್ ಘಟನೆಗಳಿಗೆ ಯಾವತ್ತು ಖಂಡನೆ ಮಾಡ್ಕೊಂತಿರ್ತೀವಿ. ಅದು ಅತಿ ಉಗ್ರವಾಗಿ ಖಂಡನೆ ಈ ಈ ಸಲ ನಾವು ಮಾಡುವಂಥ ನಾವೆಲ್ಲರೂ ನಿರ್ಧಾರ ಮಾಡಿದ್ದೀವಿ. ಅಂಗಡಿಗಳು ಬಂದು ಸ್ವಯಂ ಪ್ರೇರಿತ, ನಾವು ಯಾರು ಕಾಲ್ ಕರೆದಿಲ್ಲ, ನಾವೇನು ಮಾಡಿಲ್ಲ, ಸ್ವಯಂ ಪ್ರೇರಿತವಾಗಿ ಮಾರ್ಕೆಟ್ ಒಳಗೂ ಆಗಲಿ, ಅವ್ರ ಓಣೆ ಒಳಗೆ ಹತ್ತು ಗಂಟೆಯಿಂದ ಮೂರು ಗಂಟೆ ಒಳಗೆ ಅಂಗಡಿಗಳು ಬಂದ್ ಮಾಡಿ ರ್ಯಾಲಿ ಮೂಲಕ ಮನವಿ ಕೊಡಲಿಕ್ಕೆ ಎಲ್ಲ ಯಾವ ನಶೆ ಬಂದಾವ ನಿಮಗೆ ಗೊತ್ತು. ಅದಕ್ಕೆ ಕಡಿವಾಣ ಮಾಡಿ ನೀವೇನು ಮಾಡ್ತೀರಿ ಅದು ಬರೀರಿ ಸ್ವಲ್ಪ ದಯಮಾಡಿ, ಅದು ಬಂದಾಗಲಿ. ಎಲ್ಲ ಸ್ಟೂಡೆಂಟ್ ನನ್ನ ಮಕ್ಕಳಿಗೆ ಎಲ್ಲ ಹೇಳ್ತೀವಿ, ನಮ್ಮ ಮಕ್ಕಳದಾವ ಇವೇನು ಗಾಂಜಾ ಅವು ಏನೋ ಇದು ಹೊಡಿತಾರಂತ, ಏನದು ಇಲ್ಲ, ಏನ ಏನ ಇಲ್ಲ ಇಲ್ಲ ಏನೋ ಮೆಡಿಕಲ್ ಒಳಗೆ ಸಿಗ್ತೈತಂತ ರಿಪಾ, ಅದು ಸ್ಮೆಲ್ ಮಾಡ್ತಾರಂತ ವೈಟ್ನರ್ ಗಿಟ್ನರ್ ಏನೋ ಅದಾವ ಅವು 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 ಕಡಿವಾಣ ಹಾಕಾಕ ನೋಡ್ರಿ. ನೀವು ನೀವು ನಿಮ್ಗೊಂದು ಮಾತು ಹೇಳಿ ಬಯಸ್ತೇನೆ, ದಯಮಾಡಿ ಏನು ರಾಜಕಾರಣ ಏನು ಬರೀತೀರಿ ಅದು ಬೇಡ. ಸೊಸೈಟಿಗೆ ಇದು ಏನು ಇದಾಗ್ತಿದೆ, ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ ಬೇಡ, ಸಮಾಜಕ್ಕೆ, ಯುವಕರಿಗೆ, ನೆಕ್ಸ್ಟ್ ಜನ್ರೇಷನ್ಗೆ, ಇಂಡಿಯಾ ನೆಕ್ಸ್ಟ್ ಜನ್ರೇಷನ್ಗೆ ತೊಂದರೆ ಏನು ಆಗ ಫೇಸ್ ಮಾಡ್ತಲ್ಲ, ದಯಮಾಡಿ ಅದನ್ನು ಅರ್ಥ ಮಾಡಿ ದೊಡ್ಡ ಇದ್ರಾಗ ಬರೀರಿ ಅದು.
ಅಂಜುಮನ್ ಕಷ್ಟ ಸೀಮಿತವಾಗಿ
ನಂದು ಒಂದು ಯುವಕರಿಗೆ ಏನು ಸಲಹೆ ಕೊಡ್ತೈತಿ, ಈ ಮೆಂಟಲಿ ಸ್ಟ್ರಾಂಗ್ ಆಗ್ರಿ ಅಂತ ಒಂದು ಇದೆ. ಕಲಿಯೋದು ಇದು ಡಿಗ್ರಿ ಅದು ಸೆಕೆಂಡ್ರಿ, ಅದು ಸಿಗ್ತಾವೋ ಅದು ಮಾಡಿ ಕಲಿಬೋದು. ಮೆಂಟಲಿ ಸ್ಟ್ರಾಂಗ್ ಇಲ್ಲ ಮಕ್ಕಳಿಗೆ. ಈಗ ನಮ್ಮ ನಾವು ನೀವು ಇದ್ದೀರಿ, ನೀವು ಕಲ್ತೀರಿ, ನಮ್ಗೆ ಡಿಪ್ರೆಷನ್ ಅಂದ್ರೆ ನಿಮ್ಗೆ ಗೊತ್ತಿತ್ತು ಕಾಲೇಜ್ ನಾವು ಡಿಪ್ರೆಷನ್ ಅಂತ ನಮ್ಗೆ ವರ್ಡೇ ಗೊತ್ತಿದ್ದಿಲ್ಲ, ಹೆಂಗೆ ಆಕೈತೆ ಅಂತ ಗೊತ್ತಿದ್ದಿಲ್ಲ. ನಾವು ಬೈದ್ರು ನಕ್ಕೊಂಡು ಮತ್ತೆ ಬೆಳಿಗ್ಗೆ ಮತ್ತೆ ರೆಡಿಯಾಗಿ ಮತ್ತೆ ಏನು ಗೊತ್ತಿಲ್ಲದಂಗೆ ಇರ್ತಿದ್ವಿ. ಈಗ ಡಿಪ್ರೆಷನ್ ಡಿಪ್ರೆಷನ್ ಸಣ್ಣ ಸಣ್ಣ ಹುಡುಗರು ಡಿಪ್ರೆಷನ್ ಡಿಪ್ರೆಷನ್ ಬರಾಕತ್ತ ಅಂದ್ರೆ ಮೆಂಟಲಿ ಇಲ್ಲ ಸ್ಟ್ರಾಂಗ್.
ಸುಸೈಡ್ ಮಾಡ್ಕೊತಾರೆ.
ಹಾಂ, ಸುಸೈಡ್ ಮಾಡ್ಕೋತಾ ಇದ್ದಾರೆ, ಏನೇನೋ ಮಾಡ್ತಾ ಇದ್ದಾರೆ. ಈ ಮೆಂಟಲಿ ಸ್ಟ್ರಾಂಗ್ ಮಾಡ್ಲಿಕ್ಕೆ ಏನು ಮಾಡ್ಬೇಕು ನಾವು ಈಗ ಚಿಂತನೆ ಮಾಡ್ತೀವಿ. ನೀವು ನೀವೆಲ್ಲ ಇದಾದ್ರೆ ನೀವು ಮಾರ್ಗದರ್ಶನ ಕೊಟ್ಟರೆ ಅವ್ನ ಏನಾರ
ಅಲ್ಲಿ ನೀವು ಮಾರ್ಗದರ್ಶನ, ನೀವು ಲೀಡರ್.
ಈಗ ನೀವು ಮರೆ ನೀವು ಏನು ಪ್ರೆಸ್ದವ್ರು ಏನಿದಿರಲ್ಲ, ಈ ಗಾಂಜಾ ಇವು ವೈಟ್ನರ್ ಗಿಟ್ನರ್ ಬಂದ್ ಮಾಡುವ ಸಂಬಂಧ ಏನು ಹೋರಾಟ ಮಾಡಿದ್ರೆ ನೀವು ಹೋರಾಟ ಮಾಡಿ ಬಂದ್ ಮಾಡೋದು, ದಯಮಾಡಿ ಬಂದ್ ಮಾಡೋದು. ಘಟನೆ ಇವತ್ತು ನಿರಂಜನ್ ಹಿರೇಮಠ ಅವ್ರ ಮಗಳ ಸತ್ತಿಲ್ಲ, ನಮ್ಮ ಮಗಳ ಸತ್ತಾಳು, ನಮ್ಮ ತಂಗಿ ಸತ್ತಾಳು ಅಂತ ನಾವು ವಿಚಾರ ಮಾಡಿ ಮಾಡ್ತಿದ್ವಿ. ಸ್ವಯಂ ಪ್ರೇರಿತ ಯಾಕೆ ಮಾಡ್ತಾರೆ ಮಾಡ್ತಾರೆ ಮಾಡಿಲ್ಲ ಅಂದ್ರೆ ನಮ್ಗೆ ನಡೀತಿಲ್ಲ. ಯಾಕಂದ್ರೆ ಒಂದು ಮನೆಗೆ ಕಲ್ಲು ಹೊಡೆ ಹೊಡೆದ್ರೆ ಹೊಡೆದ್ರೆ ಯಾರೊಬ್ಬ ನಾವು ನಕ್ಕೊಂಡು ಕೂತ್ರು ನಾಳೆ ಆ ಕಲ್ಲು ನಮ್ಮ ಮನೆಗೆ ಬೀಳ್ತದೆ, ನಮ್ದು ನಂದು ಭಾವನೆ. ಅದಕ್ಕೆ ಯಾರು ಅವರು ಏನು ಏನು ಅದಕ್ಕೆ ಇದು ಮಾಡ್ತಾರೆ, ಅವ್ರು ವೈಯಕ್ತಿಕ ಸ್ವಯಂ ಪ್ರೇರಿತವಾಗಿ ಮಾಡ್ತಾರೆ ಮಾಡ್ತಾರೆ. ಅದು ನಾವು ಅದಕ್ಕೆ ಏನು ಬಂದ ಮಾಡ ಬಿಂದ ಮಾಡ ನಮಗೇನು ನಮ್ಮಿಂದ ಏನಂತಂಗೆ ಇದು ಬ ಭರತ್ ಕೇಳಿದ್ರು.
ಯಾಕಂದ್ರೆ ಕೆಲವೊಂದಷ್ಟು ಒತ್ತಾಯಗಳು ಅವು ಕೇಳಿ ಬಂದವು.
ನಂದು ನಂದು ವಿಚಾರ ಇತ್ತು, ನಾನಿದೆ. ನಾವು ಇದರ ಇದರ ಸಂಬಂಧ ಒಂದು ಎಜುಕೇಷನ್ ಬೋರ್ಡ್ದ ಸ್ಪೆಷಲ್ ಮೀಟಿಂಗನ್ನು ಕರಿಬೇಕಂತ ನಿನ್ನೆ ನಾವು ಅದೊಂದು ನಿರ್ಧಾರ ಮಾಡಿದ್ದೇವೆ. Special meeting for the safety of the girls girls student ಅಂತಂದು ಅದರ ಬಗ್ಗೆ ಏನು ಮಾಡ್ಬೇಕಂತ ಮಾಡಿದ್ದೇವೆ. ಎಲ್ಲರಿಗೆ ಇದು ನಿನ್ನೆ ವಿಚಾರ ಮಾಡಿದ್ವಿ, ನೀವು ಕೇಳಿದ್ರಿ. ನಾವು ಅಂಜುಮನ್ ಸಂಸ್ಥೆ ಒಳಗೆ ಒಂದು ಒಂದು ಹತ್ತು ಹದಿನೈದು ಕಡೆ ಎಲ್ಲೆಲ್ಲಿ ಇದೆಯಲ್ಲ you teasing ಅವರ ಇದೇನಿದೆಯಲ್ಲ ಇವ ಅದರ ಬಗ್ಗೆ ಕಠಿಣಕ್ಕಿಂತ ಕಠಿಣ ಸ್ಟೂಡೆಂಟಿಗೆ ಏನಾರು ಆದ್ರೆ ಅದ್ರ ಬಗ್ಗೆ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಂಡು ಎಲ್ಲ ಕಡೆ ಬೋರ್ಡ್ ಹಾಕುವಂಥ ನಾವು ನಿರ್ಣಯಗಳನ್ನು ಮಾಡಿ ಮಾಡಿದ್ವಿ ನಮ್ಮ ಕಾಲೇಜ್ ಕ್ಯಾಂಪಸಲ್ಲಿ. ಮತ್ತು ಇಂಥ ಇದಕ್ಕೆ ನಾವು ಯಾವ ಸ್ಟೂಡೆಂಟ್ ಇದ್ದರು, ಯಾವ ಕಮ್ಯುನಿಟಿ ಇರಲಿ, ಮುಸ್ಲಿಂ ಇರಲಿ, ಹಿಂದೂ ಇರಲಿ, ಯಾವ ಜಾತಿ ಇರಲಿ, ಯಾವ ಥರ ಹೆಣ್ಮಗಳಿಗೆ, ಯಾರ ತಂಗಿಗೆ, ಯಾರಿಗೆ ಇದಾದ್ರೆ ನಾವು ಅದಕ್ಕೆ ಯಾವುದು ಇದೇ ರೀತಿಯಲ್ಲಿ ಸಹಿಸೋಂಗಿಲ್ಲ ಅಂಥೇಳಿ ನಾವು ಮೊದಲ ಒಂದು ಅಡ್ಮಿಷನ್ ಏನು ತೊಗೋತಿರ್ತೀವಿ ಹುಡುಗರ ಕಡೆ, ಅವ್ರ ಕಡೆ ಒಂದು ಲೆಟ್ರ್ ಒಂದು ಬರ್ಸ್ಕೊಂಡು ಸೈನ್ ಮಾಡಿಕೊಂಡು ನಾವು ಮೊದಲ ಕಾಪಿ ತೊಗೊಂಡು ಅದ್ರ ಬಗ್ಗೆ ವಿಶೇಷವಾಗಿ ಮೀಟಿಂಗ್ ಕರೆದು ಒಂದು ಕಾಳಜಿಯನ್ನು ಗರ್ಲ್ಸ್ ಸ್ಟೂಡೆಂಟ್ಸ್ ರಕ್ಷಣೆ ಮಾಡುವಂಥ ಮಾಡ್ಬೇಕಂತ ಮಾಡಿದ್ವಿ. ಇದು ಈಗ ನಿನ್ನೆ ವಿಚಾರ ಮಾಡಿದ್ವಿ, ನೀವು ಕೇಳಿದ್ರಿ ಒಳ್ಳೆ. ಇದು ನಮ್ಮ ನಮ್ಮ ಕ್ಯಾಂಪಸಲ್ಲಿ ವಿಶೇಷವಾಗಿ ಸೆವೆಂಟಿ ಏಯ್ಟಿ ಪರ್ಸೆಂಟ್ ನಮ್ಮಲ್ಲಿ ಹೆಣ್ಮಕ್ಳು ನಮ್ಮಲ್ಲಿ ಕಲಿತಾವೆ. ಅದಕ್ಕೆ ರಕ್ಷಣೆ ಮಾಡುವಂಥ ವಿಶೇಷವಾಗಿ ನಾವು ರೆಸೊಲ್ಯೂಷನ್ಸ್ಗಳು ಮಾಡಿ ನಾವು ಪ್ರಿನ್ಸಿಪಲ್ಗಳಿಗೆ ಕೊಡ್ತೇವೆ.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಅಂಜುಮನ್ ಸಂಸ್ಥೆಯ ಸದಸ್ಯರು ಭಾಗವಹಿಸಿದ್ದರು.